ಎಲ್ಲರ ಗಮನಕ್ಕೆ, ಈ ದಿನ ನಾವು phytowiz ಅನ್ನು ಸರಿಯಾದ ರೀತಿಯಲ್ಲಿ ಹೇಗೆ ಉಪಯೋಗಿಸುವುದು ಎಂದು ತಿಳಿಯೋಣ. ಫೈಟೋವಿಸ್ನಿಂದ ಉತ್ತಮವಾದ ಪರಿಣಾಮ ಮತ್ತು ಫಲಿತಾಂಶ ಪಡೆಯಲು ಸರಿಯಾದ ರೀತಿಯಲ್ಲಿ ಸೇವಿಸುವುದು ಬಹಳ ಮುಖ್ಯ. ಆದ್ದರಿಂದ ನಾಸ್ವಿಸ್ನ ಪ್ರತಿಯೊಬ್ಬ ಸದಸ್ಯರು ಕೂಡ ತಾವೂ ಸೇವಿಸಿ ಮತ್ತು ಇತರರಿಗೂ ಸರಿಯಾದ ವಿಧಾನವನ್ನು ತಿಳಿಸಿ. ದಯವಿಟ್ಟು phytowiz ಅನ್ನು ಸೇವಿಸುವಾಗ ಮುಂದೆ ಹೇಳುವ ಸೂಚನೆಗಳನ್ನು ತಪ್ಪದೇ ಅನುಸರಿಸಿ. phytowiz ಪುಡಿಯನ್ನು ಬಾಯಿಗೆ ಹಾಕಿಕೊಂಡ ಮೇಲೆ ಇದು ಸಿಹಿಯಾಗಿರುವುದರಿಂದ ಸಾಮಾನ್ಯವಾಗಿ ತಕ್ಷಣ ನುಂಗುವ ಪ್ರವೃತ್ತಿ ಇರುತ್ತದೆ. ಇದನ್ನು ತಡೆಯಲು ಈ ಪುಡಿಯನ್ನು ನಾಲಿಗೆಯ ಮೇಲೆ ಹಾಕಿಕೊಳ್ಳದಂತೆ ತಿಳಿಸಿ. ಏಕೆಂದರೆ ತಕ್ಷಣ ನುಂಗುವುದರಿಂದ ಇದರ ಪರಿಣಾಮ ಮತ್ತು ಫಲಿತಾಂಶ ಪೂರ್ತಿಯಾಗಿ ಸಿಗುವುದಿಲ್ಲ. ಕಾರಣ, ಪುಡಿಯನ್ನು ನುಂಗುವುದರಿಂದ ಜೀರ್ಣಕ್ರಿಯೆಯಲ್ಲಿ ಜೀರ್ಣಾಂಗ ಮತ್ತು ಯಕೃತ್ ಇದನ್ನು ತಟಸ್ಥಗೊಳಿಸುತ್ತದೆ. phytowiz ಅನ್ನು ನಾಲಿಗೆಯ ಕೆಳಗೆ ಹಾಕಿಕೊಂಡ ಮೇಲೆ ಬಲವಂತವಾಗಿ ಬಾಯಿಯಲ್ಲಿ ಮಿಠಾಯಿಯಂತೆ ಕರಗಿಸಬಾರದು. phytowiz ಅನ್ನು ನಾಲಿಗೆಯ ಕೆಳಗೆ ಹಾಕಿಕೊಂಡ ನಂತರ ಯಾವುದೇ ಕಾರಣಕ್ಕೂ ಮಾತನಾಡಬಾರದು. ಯಾಕೆಂದರೆ ಮಾತನಾಡುವಾಗ ಪುಡಿಯು ಬಾಯಿಂದ ಹೊರಚೆಲ್ಲುವ ಸಾಧ್ಯತೆ ಜಾಸ್ತಿ ಇದೆ. phytowiz ಅನ್ನು ಬೆಳಿಗ್ಗೆ ಎದ್ದ ತಕ್ಷಣ ಮೊಟ್ಟ ಮೊದಲು ಖಾಲಿ ಹೊಟ್ಟೆಯಲ್ಲಿ ತೆಗೆದುಕೊಳ್ಳಿ. phytowiz ತೆಗೆದುಕೊಂಡ ನಂತರ ಹಾಗೂ ನೀರು ಕುಡಿಯುವ ಮುನ್ನ ಮತ್ತು ಯಾವುದಾದರೂ ಔಷಧಿ ತೆಗೆದುಕೊಳ್ಳುತ್ತಿದ್ದರೆ 1 ಗಂಟೆ ಕಾಯಲೇಬೇಕು. ಸೂಚನೆ: ಬೆಳಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗುವವರೆಗೆ ಕನಿಷ್ಠ 2 ಲೀಟರ್ ನೀರನ್ನು ತಪ್ಪದೇ ಕುಡಿಯಲೇಬೇಕು. phytowiz ಅನ್ನು ಕಟ್ಟುನಿಟ್ಟಾಗಿ ನಾಲಿಗೆಯ ಕೆಳಗೆ ಹಾಕಿಕೊಳ್ಳಬೇಕು. ಇದರಿಂದ ನೇರವಾಗಿ ರಕ್ತದಲ್ಲಿ ಹೀರಿಕೊಳ್ಳಲು ಅವಕಾಶವಿರುತ್ತದೆ. phytowiz ಅನ್ನು ತೆಗೆದುಕೊಳ್ಳುವಾಗ ನೇರವಾಗಿ ಕುಳಿತಿರಬೇಕು. phytowiz ಅನ್ನು ಸರಾಸರಿ 10ರಿಂದ 15 ನಿಮಿಷಗಳು ಪೂರ್ತಿಯಾಗಿ ಕರಗುವವರೆಗೂ ನಾಲಿಗೆಯ ಕೆಳಗಡೆಯಲ್ಲೇ ಇಟ್ಟುಕೊಂಡಿರಬೇಕು. ಇದು ನಾಲಿಗೆಯ ಕೆಳಗಡೆ ಕರಗಲು ಸುಮ್ಮನೆ ಹಾಗೂ ಆರಾಮವಾಗಿ ಕುಳಿತುಕೊಳ್ಳಬೇಕು. ಮತ್ತು phytowiz ತೆಗೆದುಕೊಳ್ಳುವಷ್ಟೂ ದಿನಗಳು ಧೂಮಪಾನ ಹಾಗೂ ಮದ್ಯಪಾನವನ್ನು ಮಾಡದಿರುವುದು ಒಳಿತು. ಇವುಗಳನ್ನು ನಿಲ್ಲಿಸಲು ಕಷ್ಟವಾದಲ್ಲಿ phytowiz ಅನ್ನು ಉಪಯೋಗಿಸುವ 1 ಗಂಟೆ ಮೊದಲು ಹಾಗೂ 1 ಗಂಟೆ ನಂತರ ತೆಗೆದುಕೊಳ್ಳಿ. phytowiz ಅನ್ನು ದಿನಕ್ಕೆ 1 ಸ್ಯಾಶೆ ಮಾತ್ರ ತೆಗೆದುಕೊಳ್ಳಬೇಕು. ಯಾವುದೇ ಕಾರಣಕ್ಕೂ ದಿನ ಒಂದಕ್ಕೆ 1 ಸ್ಯಾಶೆಗಿಂತ ಜಾಸ್ತಿ ತೆಗೆದುಕೊಳ್ಳುವಂತಿಲ್ಲ. ಗಮನಿಸಿ, ಮಕ್ಕಳಿಗೆ ಒಂದು ದಿನಕ್ಕೆ ಅರ್ಧ ಸ್ಯಾಶೆ ಮಾತ್ರ ಕೊಡಿ. ಒಂದು ಕಿಟ್ನಲ್ಲಿ 60 ಸ್ಯಾಶೆಗಳಿರುತ್ತವೆ. ಅದು 60 ದಿನಕ್ಕೆ ಸಾಕಾಗುತ್ತವೆ. ಕೊನೆಯದಾಗಿ, phytowiz ಅನ್ನು ಇತರೆ ಔಷಧಿಗಳ ಜೊತೆಗೆ ಕೂಡ ಉಪಯೋಗಿಸಬಹುದು. ಈ ಮೊದಲೇ ಬೇರೆ ಔಷಧಿಗಳನ್ನು ತೆಗೆದುಕೊಳ್ಳುತ್ತಿದ್ದರೆ ನಿಲ್ಲಿಸಬೇಡಿ. ಸೂಚನೆ: ವೈದ್ಯಕೀಯ ಚಿಕಿತ್ಸೆಗೆ ಒಳಪಟ್ಟಿದ್ದರೆ ದಯವಿಟ್ಟು ವರದಿಗಳನ್ನು ತಮ್ಮ ನಾಸ್ವಿಸ್ ಡಿಸ್ಟ್ರಿಬ್ಯೂಟರ್ ಕೈಗೊಪ್ಪಿಸಬೇಕಾಗಿ ವಿನಂತಿ. phytowiz ಸ್ಯಾಶೆಯನ್ನು ಕತ್ತರಿ ಅಥವಾ ಬ್ಲೇಡ್ನಿಂದ ಮಾತ್ರ ಕಟ್ ಮಾಡಿ ಓಪನ್ ಮಾಡಿ. ಖಂಡಿತವಾಗಿ ಹಲ್ಲಿನಿಂದ ಕಚ್ಚಿ ಓಪನ್ ಮಾಡಬೇಡಿ. ಧನ್ಯವಾದಗಳು.